ಈಗೊಬ್ಬರು ಹೊಸ ವಿಧಾನ ಪರಿಷತ್ತಿನ ಸದಸ್ಯರು ಬಂದಾರೆ, ವಿಶೇಷ ವಿಧಾನ ಪರಿಷತ್ತಿನ ಸದಸ್ಯರು ಸನ್ಮಾನ್ಯ ಪಿ ಎಚ್ ಪೂಜಾರಿ ಅವರು. ಅವ್ರನ್ನ ಆರಿಸಿ ತರೋ ವಾಪಸ್ ಪಾರ್ಟಿಗೆ ತಗೊಳ್ಳೋದ್ರಲ್ಲಿ, ಆರಿಸಿ ತರೋದ್ರಲ್ಲಿ ನಮ್ಮದು ಪಾತ್ರ ಇದೆ. ಯಡಿಯೂರಪ್ಪನವ್ರ ಮಾತು ಕೇಳಿ ಇವ್ರನ್ನ ತೊಗೊಳಕ್ಕೂ ನಾವು ಒಪ್ಕೊಂಡ್ವಿ ಮತ್ತು ಚುನಾವಣೆಯೂ ಮಾಡಿದ್ವಿ. ಇವರು ಬಂದ ಮೇಲೆ ನಾವು ಸದಸ್ಯರಿಲ್ಲ ಅಂಥೇಳಿ ನೀವು ನೋಡಿದ್ರಿ ಪತ್ರಿಕೆಯಲ್ಲಿ ಏನೇನು ಬಂತು ಎಲ್ಲ ನೀವೇ ಬರೆಯೋ ಬರೆಯೋರು, ನೀವೇ ನೋಡೋರು, ಎಲ್ಲ ಎಲ್ಲ ನೀವು ನೋಡಿದ್ರಿ. ಅದನ್ನು ಸರ್ಕಾರಿ ಮಟ್ಟದಲ್ಲಿ ಹೋಗಿ ಅವ್ರನ್ನ ಕ ಅಮೆಂಡ್ಮೆಂಟ್ ಆಗಬೇಕು. ಆ್ಯಕ್ಟ್ ಅದು B T D A act amendment ಆಗಬೇಕು. ಅದನ್ನು ವಿಧಾನ ಪರಿಷತ್ತಿನಲ್ಲಿ ವಿಧಾನಸಭೆಯಲ್ಲಿ ಆ್ಯಕ್ಟ್ ಅಮೆಂಡ್ಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕೆ ವಿನಃ ಏಕಾಏಕಿ ಅದ್ರ ಜುರಿಕ್ಷನ್ B T D A jurisdiction ಇರೋದು ಧಾರವಾಡ ಹೈಕೋರ್ಟಿಗೆ. ಇವರು ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂಥೇಳಿ ಅದನ್ನೊಂದು ನೆಪ ಇಟ್ಕೊಂಡು ಧಾರವಾಡ ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ನಿಂದ ಬಿ ಟಿ ಡಿ ಎ ರದ್ದಾಗ್ಬಿ ರದ್ದಾಗಬೇಕು ಅಂತ ಆದೇಶ ಮಾಡಿಸ್ಕೊಂಡು ಬಂದಾರೆ. ಆದರೆ ಬುಡನ ಕತ್ತರಿಸಿ ಹಾಕಿದಲ್ಲಿ ಈ ಮನುಷ್ಯ ಒಬ್ಬ ಅಯೋಗ್ಯಗೆ ಅಧಿಕಾರ ಕೊಟ್ಟರೆ ಯಾವ ಮಟ್ಟಕ್ಕೆ ಹೋಗ್ತಾರ ಅನ್ನೋದಕ್ಕೆ ಒಂದು ಬಾಗಲಕೋಟೆ ಅಭಿವೃದ್ಧಿ ಚಿಂತನೆ ಅವನಿಗೆ. ಇದರಿಂದ ಸಾಧಕ ಬಾಧಕ ಏನಾಗ್ತತಿ ಅನ್ನುವಂಥದ್ರ ಕಲ್ಪನೆನ ಲಕ್ಷಾಂತರ ಜನ ಬಿ ಈಗ ಬೀದಿಗೆ ಬರ್ತಾರೆ. ಈಗ ಯಾರು ಮುಳುಗಡೆ ಆಗ್ಯಾರ ಅವರಿಗೆ ಮ ಜಾಗ ಕೊಡಬೇಕು, ಅವ್ರಿಗೆ ಕಾಂಪೆನ್ಸೇಷನ್ ಕೊಡಬೇಕು. ಈಗ ಆ ಸೆಟಪ್ ಐತೆ, ಅಲ್ಲೇ ಚೀಫ್ ಇಂಜಿನಿಯರ್ ಅದಾರ, ಸೂಪರ್ಡೆಂಟ್ ಇಂಜಿನಿಯರ್ ಪೋಸ್ಟ್ ಅದ, ಇಬ್ಬರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರ, ಎಂಟು ಮಂದಿ ಎ ಡಬಲ್ ಇಗಳದಾರ, ಇಗಳು, ಜೆ ಇಗಳು, ಅಕೌಂಟ್ಸ ಎಲ್ಲ ಒಂದು ಸೆಟಪ್ ಐತಿ. ಅದನ್ನು ಪೂರ್ತಿ ರದ್ದು ಮಾಡಬೇಕು ಅನ್ನುವಷ್ಟರ ಮಟ್ಟಿಗೆ ಇವರು ಹೋಗಿ ತಾವೊಂದು ಸ್ವಾರ್ಥಕ್ಕೆ, ಇದರಿಂದ ಏನಾರ ಒಳ್ಳೆಯ ಉದ್ದೇಶ ಐತೆ, ತನ್ನ ಸ್ವಾರ್ಥ, ತಾ ಮೆಂಬರ್ ಆಗಲಿಲ್ಲ ಅಂದ್ರೆ ಇದು ರದ್ದಾಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೋರ್ಟ್ನಿಂದ ಈ ರೀತಿ ಆದೇಶ ತಂದ್ರೆ ಇವನಿಗೇನಾಗೋದಿಲ್ಲ, ಇವನಿಗೇನಾಗೋದಿಲ್ಲ. ಆದ್ರೆ ಬಾಗಲಕೋಟೆ ಜನರ ಭವಿಷ್ಯ ಏನು, ಬಾಗಲಕೋಟೆಯ ಭವಿಷ್ಯ ಏನು ಅಂದ್ರೆ ಹದಿನಾರು ವರ್ಷ, ಈ ಕಡೆ ಒಂದು ಇಪ್ಪತ್ತೈದು, ನಲವತ್ತು, ನಲವತ್ತೊಂದು ವರ್ಷದಿಂದ ಆ ಸಂಸ್ಥೆ ಅಸ್ತಿತ್ವದಲ್ಲಿತ್ತು. ಅದಕ್ಕೆ ಅದು ಅದಕ್ಕೆ ತನ್ನದಾದಂಥ ಒಂದು ವ್ಯವಸ್ಥೆ ಇತ್ತು. ಅದಕ್ಕೆ ಬಜೆಟ್ಟು ಅಪ್ಪರ್ ಕೃಷ್ಣಕ್ಕೆ ಏನು ಬರ್ತದೆ, ಬಿ ಟಿ ಡಿ ಎಕ್ಕೂ ಇಷ್ಟು ಅಲೋಕೇಶನ್ ಅಂತ ಬರ್ತಿತ್ತು. ಅಲ್ಲಿ ಒಂದು ಅದಕ್ಕೊಂದು ಹೆಡ್ ಅಂತಾರಲ್ಲ, ಅಕೋ ಹೆಡ್, ಅದನ್ನು ಹೆಡ್ಡು ಕ್ರೆಡಿಟ್ ಆಗಿತ್ತು ಅದಕ್ಕೆ. ಇದನ್ನೆಲ್ಲನೂ ಹಾಳು ಮಾಡಿ ತನ್ನ ಸ್ವಾರ್ಥಕ್ಕೆ ಇಡೀ ಬಾಗಲಕೋಟೆ ಹಿತವನ್ನು ಈ ಪಿ ಎಚ್ ಪೂಜಾರಿ ಅನ್ನುವಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯ ಅದನ್ನು ಬಲಿ ಕೊಟ್ರಲ್ಲ, ಇದಕ್ಕೆ ಯಾರು ಕೇಳೋರು ಹೇಳೋರು ಯಾರಿಲ್ವಾ? ಚಿತ್ತು ಮಾನ ಮರ್ಯಾದೆ ಇದ್ದರೆ ಅದಕ್ಕೆ ರಾಜೀನಾಮೆ ಕೊಡಬೇಕು. ವಿಧಾನ ಪರಿಷತ್ತಿನ ಸದಸ್ಯ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಇವನಿಗೇನು ಇವಾಗ ಏನು ಬಾಗಲಕೋಟೆ ಉದ್ಧಾರ ಮಾಡಿದ್ದು ಅಷ್ಟ್ರಾಗದ ನಾವು ಏನು ಮಾಡ್ಯಾನೆಲ್ಲ ಗೊತ್ತದ ನನಗೆ.